ಇಳಿದು ಬಾ ತಾಯಿ. ವರಕವಿ ಬಿ ಬೇಂದ್ರೆಯವರ ಅಭಿನಂದನ ಗ್ರಂಥದಲ್ಲಿರುವಂತಹ ಪ್ರಕರಣಗಳ ಸಂಕ್ಷಿಪ್ತ ಅಂದ್ರೆ ಸಂಕ್ಷಿಪ್ತ ನಿವೇದನೆ. ಇವತ್ತು 16ನೆಯ ಪ್ರಕರಣ. ಶ್ರೀ ರಂ ಶ್ರೀ ಮುಗುಳಿ ರಸಿಕ ರಂಗ, ಬೇಂದ್ರೆಯವರ ಗೆಳೆಯರ ಬಳಗ ಹೌದು, ಶಿಷ್ಯನೂ ಹೌದು. ಅವರು ಬರೆದಂಥ ಒಂದು ಲೇಖನ ಇದು, ಕನ್ನಡಕ್ಕೆ ಬೇಂದ್ರೆ ವಾಂಗ್ಮಯದ ಕಾಣಿಕೆ ಅಂಥೇಳಿ. ಶ್ರೀ ರಂಶ್ರೀ ಮುಗುಳಿಯವರು ಕನ್ನಡದ ಓರ್ವ ಮಹಾನ್ ಸಾಹಿತಿ ಅಂಥೇಳಿ ಪರಿಗಣಿಸಲ್ಪಡ್ತಾರೆ. ಅವರು ಕವಿಗಳೂ ಆಗಿದ್ದರು, <laughs> ಕವಿಗಳಾಗಿ ಬರ್ದಾರ, ಒಂದು ನಾಲ್ಕೈದು ಕವನ ಸಂಕಲನಗಳವೆ. ಆದರೆ ಬೇಂದ್ರೆ ಅವ್ರು ಹೇಳ್ತಾರೆ ಅವ್ರಿಗೆ, ನೀನು ಗದ್ಯದಾಗ ನಿಪುಣಿದ್ದೀಯೋ, ಗದ್ಯ ಬರಹಗಳನ್ನು ಬರ್ಕೋತ ಹೋಗು, ನಾಟಕ ಬರೀ, ಕಾದಂಬರಿ ಬರೀ, ವಿಮರ್ಶಾ ಕ್ಷೇತ್ರದೊಳಗೆ ಹೋಗು ಅಂತ ಹೇಳ್ತಾರಂತೆ. ಅದಕ್ಕೆ ಅವರು ಅದರೊಳಗೆ ಹೆಚ್ಚಿಗೆ ಕೈ ಮಾಡಿದಂಥ, ಕೈಯಾಡಿಸಿದಂತಹ ಮಹಾನ್ ಸಾಹಿತಿ. 44ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದರು, ತುಮಕೂರಲ್ಲಿ ನಡೆದಂಥ ಸರ್ವಾಧ್ಯಕ್ಷ. ವರ್ಷ ನನಗೆ ಅಷ್ಟು ನೆನಪಿಲ್ಲ, ಇರಲಿ, ಬರ್ಕೊಳ್ಳಿಲ್ಲ ಅದನ್ನು. ಇವರು ಇವತ್ತು ಈ ಇಳಿದು ಬಾ ತಾಯಿಯೊಳಗೆ ಕನ್ನಡಕ್ಕೆ ಬೇಂದ್ರೆ ವಾಂಗ್ಮಯದ ಕಾಣಿಕೆ ಅಂತೇಳಿ ಭಾಳ ಸಂಕ್ಷಿಪ್ತ, ಕೇವಲ ಒಂದು 4-4.5 ಪುಟದ ಲೇಖನ ಬರೆದಾರೆ. <laughs> ಅವ್ರು ಹೇಳ್ತಾರೆ, ಒಬ್ಬ ಸಮಕಾಲೀನ ಕವಿಯನ್ನು ಕುರಿತು ಅವರ ಮೌಲ್ಯಮಾಪವನ್ನು ಮಾಡುವುದು, ಯಾಕಂದರೆ ಇಲ್ಲಿ ಬೇಂದ್ರೆ ವಾಂಗ್ಮಯದ ಕಾಣಿಕೆ, ವಾಂಗ್ಮಯ ಅಂದ್ರೆ ಸಾಹಿತ್ಯ, ಕಾಣಿಕೆಯನ್ನು ಬರೆಯೋದು ಬಹಳ ಕಷ್ಟ. ಯಾಕಂದ್ರೆ ಬೇಂದ್ರೆಯವ್ರು ಇದ್ದರೆ ಇನ್ನೂ ಅವ್ರು ಇನ್ನೂ ಬರಿಬೋದು. <laughs> ಬೇಂದ್ರೆ ವಾಂಗ್ಮಯ ಪ್ರಧಾನವಾಗಿ ಕವನ ರೂಪದಲ್ಲಿದೆ. ಜೊತೆಗೆ ಪ್ರಬಂಧ, ವಿಮರ್ಶೆ, ಸಣ್ಣ ಕಥೆ, ನಾಟಕ ಮುಂತಾದ್ದರಲ್ಲಿಯೂ ಹೆಚ್ಚು ಕಡಿಮೆ ಪ್ರಮಾಣದಲ್ಲಿದೆ. ಬರೆಯದೇ ಉಳಿದ ಇಲ್ಲವೇ ಬರೆಯಲು ಅರಿದಾದ ಸ್ವರೂಪದಲ್ಲಿ ಅದು ಮಾತಿನ ಪ್ರವಾಹವಾಗಿ ಸಾಗಿದೆ. ಅದ್ಭುತವಾದ ಸಾಲಿದು. ಇನ್ನು ಓದ್ತೇನೆ, ಬರೆಯದೇ ಉಳಿದ ಇಲ್ಲವೇ ಬರೆಯಲು ಅರಿದಾದ ಸ್ವರೂಪದಲ್ಲಿ ಅದು ಮಾತಿನ ಪ್ರವಾಹವಾಗಿ ಸಾಗಿದೆ. ಬೇಂದ್ರೆಯವ್ರ ಬಗ್ಗೆ ಬಹಳ ಮಹತ್ವದ ಮಾತಿದು. ಬೇಂದ್ರೆ ಅವರು ಮಾತನಾಡಿದ್ದೆಷ್ಟು ಭಾಳ ಬರೆದಕ್ಕಿಂತ ಹೆಚ್ಚಿಗೆನ ಮಾತಾಡ್ಯಾರಂತ ಬಹಳಷ್ಟು ವಿಮರ್ಶಕರು ಹೇಳ್ತಾರೆ. ಬೇಂದ್ರೆ ಅವರು ಮಾತು ಭಾಷಣ ಇದೆ ಅಂತಂದರೆ ಇಡೀ ಹಾಲ್ ಕಿಕ್ಕಿರಿದು ತುಂಬ್ತಾ ಇತ್ತು. ನಾನು ಸ್ವತಃ ಅದನ್ನು ನೋಡಿದವ.
ಹೀಗಾಗಿ ಈ ಅರ್ಥದಲ್ಲಿ ಬೇಂದ್ರೆ ವಾಂಗ್ಮಯದ ಎಷ್ಟೋ ಭಾಗವು ಮೂಲ ಅರ್ಥದಲ್ಲಿ ವಾಕ್ಮಯವಾಗಿ ಉಳಿದಿದೆ. ಆಹಾ, ವಾಕ್ಮಯವಾಗಿ ಉಳಿದು ಬಿಟ್ಟದ ಅಂತ ಹೇಳ್ತಾರೆ. ಬೇಂದ್ರೆ ವಾಂಗ್ಮಯವು ಯಾವಾಗಲೂ ಪೂರ್ತಿಯಾಗಿ ಅರ್ಥವಾಗುವುದೆಂದಾಗಲಿ ಎಲ್ಲರಿಗೆ ಸ್ವಾರಸ್ಯವನ್ನು ತೋರುವುದೆಂದು ಹೇಳುವುದು ಸಾಧ್ಯವಿಲ್ಲ. ಬೇಂದ್ರೆಯವರೇ ಭಾಷ್ಯಕಾರರಾದಾಗ ಈ ವಾಂಗ್ಮಯದ ವಿಶೇಷವಾಗಿ ಪ್ರತೀತಾತ್ಮಕ ಕಾವ್ಯದ ಒಂದೆರಡು ಪದರಗಳು ತಿಳಿಯುತ್ತವೆ, ಒಳ ಒಳಗಿನ ಪದರಗಳು ಹಾಗೆಯೇ ಉಳಿಯುತ್ತವೆ ಅಂದರೆ ಎಷ್ಟೊಂದು ಬೇಂದ್ರೆಯವರ ಅಧ್ಯಯನ ಮಾಡಬೇಕಾಗ್ತದೆ ಎಂಬುದನ್ನು ಹೇಳ್ತಾ ಇದ್ದಾರೆ. ಬೇಂದ್ರೆ ಕಾವ್ಯದಲ್ಲಿ ಹಿಂದೆಂದೂ ಕಾಣದಿದ್ದ ಒಂದು ಸಮನ್ವಿತವಾದ ಜೀವನ ದರ್ಶನವಿದೆ, ವಿಶ್ವಪ್ರಜ್ಞೆ ಇದೆ, ನಿರ್ಮಿತಿಯ ಸಹಜ ಸಂಪನ್ನತೆ ಇದೆ, ವಿಪುಲಾರ್ಥ ವೈಭವವಿದೆ. ಈ ಕಾವ್ಯದಲ್ಲಿ ಆಗಾಗ ತಾತ್ವಿಕತೆಯ ಅಥವಾ ಅನುಭಾವಿಕತೆಯ ಆವಿಷ್ಕಾರ ಹೆಚ್ಚಾಗಿದೆ. ಅದರಿಂದ ಅದಕ್ಕೆ ಬೆಡಗಿನ ವಚನದ ಸ್ವರೂಪ ಬಂದಿದೆ. ಕೆಲವು ಸಲ ಬೇಂದ್ರೆ ಕಾವ್ಯ ಶೈಲಿಯಲ್ಲಿ ಕ್ಲಿಷ್ಟತೆ ಕಂಡುಬರುತ್ತದೆ. ಪ್ರಾಸಮೋಹವು ಮೋಹಿನಿಯಂತಾಗಿ ಮನಸ್ಸೆಳೆಯುತ್ತದೆ. ಅಬ್ಬಾ, ಪ್ರಾಸ ಗೊತ್ತದ. ಆದರೆ ಒಟ್ಟಿನಲ್ಲಿ ಅದರ ಸವಿ ಅಪ್ರತಿಮವೆಂದೇ ಹೇಳಬೇಕು. ಒಂದು ಉದಾಹರಣೆ ಕೊಡ್ತಾರೆ ಭಾವಗೀತೆ. ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ, ಮಸೆದ ಗಾಳಿ ಪಕ್ಕ ಪಡೆಯುತ್ತಿತ್ತು ಸಹಜ ಪ್ರಾಸ, ಮಿಂಚಿ ಮಾಯವಾಗುತ್ತಿತ್ತು, ಮಿಂಚಿ ಮಾಯವಾಗುತ್ತಿತ್ತು ಒಂದು ಮಂದಹಾಸ, ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ. ಅವ್ರು ಎಷ್ಟೊಂದು ಸಹಜವಾಗಿ ಜಾನಪದ ಧಾಟಿಯಲ್ಲಿ ರಚಿಸ್ತಾ ಇದ್ರು ಅನ್ನೋದಕ್ಕೆ ಕುಣಿಯೋಣು ಬಾರ ಒಂದು ಶ್ರೇಷ್ಠ ಉದಾಹರಣೆ ಅಂತಾರೆ ಶ್ರೀ ನಮ್ಮ ರಸಿಕ ರಂಗನವರು. ಮೊದಮೊದಲು ಇದು ನೃತ್ಯಕ್ಕೆ ಕರೆಕೊಡುವ ಜಾನಪದ ಶೃಂಗಾರ ಗೀತೆ ಒಂದು ತೋರಿ ಓದುತ್ತಾ ಹೋದ ಹಾಗೆ ಏರುವ ಕ್ರಮದಲ್ಲಿ ತಲ್ಲೀನತೆಯನ್ನು ತಾತ್ವಿಕತೆಯನ್ನು ಒದಗಿಸುತ್ತದೆ. ಕೊನೆಗೆ ಒಂದು ಜೀವನ ದರ್ಶನವೇ ಮೂರ್ತ ರೂಪ ತಾಳಿ ನಿಲ್ಲುತ್ತದೆ. ಎದುರುಗ ಕುಣಿಯೋಣು ಬಾರ ಕುಣಿಯೋಣು ಬಾ ಆ ಕವನದೊಳಗೆ. ಬೇಂದ್ರೆ ಕಾವ್ಯ ಈ ರೀತಿ ತನ್ನ ವೈಶಿಷ್ಟ್ಯ ಪಡೆದಿದೆ ಎಂದು ನೆನೆಯತಕ್ಕ ಸಂಗತಿ. ಅದರಲ್ಲಿ ವಿಡಂಬನೆ, ಅಣಕವಾಡು, ನವ್ಯ ಜಾತಿಯ ಕವನ ಇವಕ್ಕೂ ಇಂಬುಗೊಡ್ತಿದೆ. ಇವೆಲ್ಲವುಗಳಲ್ಲಿ ಬೇಂದ್ರೆ ತಮ್ಮ ಮೇಲ್ಮೈಯನ್ನು ಮೆರೆದಿದ್ದಾರೆ.
ಬೇಂದ್ರೆಯವರ ಭಾವಗೀತೆಗಳನ್ನು ಹೇರಳವಾಗಿ ರಚಿಸಿದ್ದಾರೆ, ಹೇರಳವಾಗಿ. ಬೇಂದ್ರೆಯವರ ವಾಂಗ್ಮಯದಲ್ಲಿ ವಿಚಾರವಿದೆ, ವಿಮರ್ಶೆವಿದೆ, ಸಂಶೋಧನ ಪರವಾದ ಹಲವಾರು ಪ್ರಬಂಧಗಳೂ ಇವೆ. ಅವುಗಳಲ್ಲಿ ಮೂಲಗಾಮಿಯಾದ ವಿಚಾರ ಸರಣಿ, ವ್ಯಾಸಂಗಪೂರ್ಣವಾದ ವಿಮರ್ಶ, ವೇಧಕವಾದ ಸಂಶೋಧಕ ಬುದ್ಧಿ ಇವು ಎದ್ದು ಕಾಣುತ್ತವೆ. ಅವರ ನಾಟಕಗಳು ಕೆಲವೇ ಆದರೂ ಅತ್ಯಂತ ಮಾರ್ಮಿಕವಾದ ಸಮಾಜ ಚಿತ್ರಣವನ್ನು ಒಳಗೊಂಡಿವೆ. ಅವರ ವಿನೋದ ಪದ್ಧತಿಯಲ್ಲಿ ಮೌಲಿಕವಾದ ಆದರೆ ಸೂಕ್ಷ್ಮವಾದ ವಿಡಂಬನೆ ಇರುತ್ತದೆ. ಈ ಬಗೆಯಲ್ಲಿ ಯಾವ ರೂಪದಲ್ಲಿದ್ದರೂ ಬೇಂದ್ರೆ ವಾಂಗ್ಮಯವು ಕನ್ನಡ ಸಾಹಿತ್ಯಕ್ಕೆ ಕೊನೆಬಾಳತಕ್ಕ ಕಾಣಿಕೆಯಾಗಿದೆ ಎಂದು ಹೆಮ್ಮೆಯಿಂದ ಹೇಳಬಹುದು. ಒಬ್ಬ ಕನ್ನಡದ ಶ್ರೇಷ್ಠ ಮಹಾನ್ ಸಾಹಿತಿಯ ವರ್ಣನೆ ಇದು ಬೇಂದ್ರೆಯವರ ಬಗ್ಗೆ. ಇನ್ನು ಮುಂದಿನ ಪ್ರಕರಣದ ಪ್ರಾರಂಭವನ್ನು ಇವತ್ತು ಮಾಡೋಣ. ಪ್ರಕರಣ 17, ಬೇಂದ್ರೆಯವರ ಕವನಗಳಲ್ಲಿ ಮನೋವಿಜ್ಞಾನ. ಜಿ. ರಮೇಶ ಉಪಾಧ್ಯಾಯ. ಇವರೇನಾದರೂ ವೈದ್ಯರು ಆಗಿದ್ದರೆ ನನಗೆ ಬಹಳಷ್ಟು ಗೊತ್ತಿಲ್ಲ, ಕ್ಷಮಿಸಿ. ಇವರು ಅಲ್ಲಿ ಬೆಳ್ತಂಗಡಿಯವರು, ಬೇಳಾಲ ಎಂಬ ಊರಿನ ಬೆಳ್ತಂಗಡಿಯವರು. ಈ ಲೇಖನ ಬಹಳ ಅದ್ಭುತವಾದ ಲೇಖನ. ಯಾವ ರೀತಿ ಮನೋವಿಜ್ಞಾನ ಬೇಂದ್ರೆಯವರ ಕವನಗಳಲ್ಲಿ ಹುದುಗಿದೆ ಅಂಬುದನ್ನು ಬಹಳ ಒಂದು ಸಂಕ್ಷಿಪ್ತದಲ್ಲಿ ಆದರೂ ಬಹಳ ಚೆಂದಾಗಿ ತೋರಿಸಿದ್ದಾರೆ ಶ್ರೀ ರಮೇಶ ಉಪಾಧ್ಯಾಯರವರು. ಅವ್ರು ಹೇಳ್ತಾರೆ ಕಾಮದ ಬಗ್ಗೆ. ಕಾಮವು ಜೀವನದ ಒಂದು ಮುಖ್ಯ ಪ್ರಚೋದಕವೆಂಬುದನ್ನು ಯಾರೂ ಅಲ್ಲಗಳೆಯುವಂತಿಲ್ಲ. ಅದಕ್ಕೆ ಬೇಂದ್ರೆಯವರು ದೃಷ್ಟಿಸಿದ ಕಾಮ ವಿರಾಟ ಸ್ವರೂಪಿ. ಕಾಮ ಮನಸ್ಸಿನೊಳಗೆ ಮನಸ್ಸಿನೊಳಗೆ ಮನವಿಜ್ಞಾನದೊಳಗೆ ಭಾಳ ಮಹತ್ವದ್ದದು. ಬ್ರಹ್ಮದಿಂದ ಅಗಲಿತು ಮಾಯೆ, ಆ ಬ್ರಹ್ಮ ಕದುವೆ ಸೇತು, ಬೀಜ ಒಡೆಯೆ ಆ ಬೀಜ ಪಡೆಯ ಬರುವಂತೆ ಬೀಜ ಹೂತು, ಇಹುದು ಎಂದರದು ಅಹುದು ಇದಿರು, ಇದು ಅಲ್ಲವೆಂದರಲ್ಲ, ದೇವ ಮಾಯೆ ಅದರಾಟ ಮಾಟಗಳ ಬಲ್ಲ ನೊಬ್ಬ ಬಲ್ಲ ಅಂಥೇಳಿ ಕಾಮ ಕುರಿತು ಬರೆದಂಥ ಲೇಖನ ಇದು. ಆಮೇಲೆ ಇಲ್ಲವೆಂಬ ನಿಗ್ರಹವಿದ್ದರೆ ಇಲ್ಲ ಎಂದರೆ ಅದು ಇದೆ ಎಂದರೆ ಎದುರಿನಲ್ಲಿಯೇ ಇದೆ. ಕಾಮದ ಪ್ರವೃತ್ತಿಯನ್ನು ಹೇಳ್ತಾರೆ. ಕಾಮ ಬ್ರಹ್ಮಕ್ಕೆ ಸೇತು ಎಂಬ ಉನ್ನತ ದೃಷ್ಟಿ ಬೇಂದ್ರೆಯವರದು.
ರಸವೇ ಜನನ, ವಿರಸ ಮರಣ, ಸಮರಸವೇ ಜೀವನ ಎನ್ನುತ್ತಾರೆ ಬೇಂದ್ರೆ ಅಂಥೇಳಿ ಆ ಅದ್ಭುತ ಸಾಲನ್ನು ಇಲ್ಲಿ ಉತ್ಕರಿಸ್ತಾರೆ. ಮನುಷ್ಯ ಒಂಟಿಯಲ್ಲ, ಆತ ಸಂಘಜೀವಿ. ಬೇಂದ್ರೆಯವರು ಸ್ವತಃ ಲೋಕಸ್ನೇಹಿ. ಗೆಳೆಯರ ಸಮೂಹದೋಳ್ ನಗುತ ಕೆಲೆಯುತ ಕಾಲ ಕಳೆದನು ಎನ್ನುವುದರೊಂದಿಗೆ ಬಾ ಜೀವಿತದ ಸಾರ್ವಭೌಮನೇ ಮೆಲ್ಲನೆ ಎಂದು ಗೆಳೆತನವನ್ನು ಸ್ವಾಗತಿಸುತ್ತಾರೆ. ಸುಖಕ್ಕಾಗಿ ಏನು ಮಾಡಬೇಕು ಎಂಬ ಸಮಸ್ಯೆಗೆ ಸಮಾಧಾನವಾಗಿ ಮಾನಸಿಕ ಆರೋಗ್ಯದ ಮೂಲ ಸೂತ್ರಗಳನ್ನೇ ಬೇಂದ್ರೆಯವರು ಭಟ್ಟಿ ಇಳಿಸಿದಂತಿದೆ. ಇದನ್ನು ನಾಳೆ ಮತ್ತೆ ಮುಂದುವರಿಸ್ತೇನೆ. ನಮಸ್ಕಾರ.